ಹಾಯ್ ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಕತೆಗಳ ಮೂಲಕ ಅಲ್ಲ, ಒಂದು ಮುಖ್ಯವಾದಂತಹ ಆರ್ಟಿಕಲ್ನ ಮೂಲಕ ನಿಮ್ಮ ಮುಂದೆ ಬಂದಿದ್ದೇನೆ. ಇನ್ನೊಂದು ವಾರ ಬಿಟ್ಟು ಹೊಸ ಕತೆಗಳು ಪ್ರಾರಂಭ ಆಗುತ್ತೆ. ಅಲ್ಲಿ ತನಕ ಆರ್ಟಿಕಲ್ನೇ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಶೀರ್ಷಿಕೆ ಹೀಗಿದೆ: ಅಳಿವಿನಂಚಿನಲ್ಲಿರುವ ಕನ್ನಡದ ಸರ್ಕಾರಿ ಶಾಲೆಗಳು. ನಮ್ಮ ರಾಜ್ಯದಲ್ಲಿ ಈಗ ಉಳಿದಿರುವ ಸರ್ಕಾರಿ ಶಾಲೆಗಳ ಸಂಖ್ಯೆ ಬಹುಶಃ ಬೆರಳೆಣಿಕೆಯಷ್ಟೇ ಎಂದು ಹೇಳಲು ಬಹಳ ಬೇಸರವಾಗುತ್ತಿದೆ. ಇತ್ತೀಚಿನ ದಿನಗಳಲ್ಲಿ ಅದೆಷ್ಟೋ ಸರ್ಕಾರಿ ಶಾಲೆಗಳು ಮುಚ್ಚಿ ಹೋಗಿವೆ. ಇನ್ನು ಅಳಿದುಳಿದ ಸರ್ಕಾರಿ ಶಾಲೆಗಳು ಕ್ರಮೇಣ ಮುಚ್ಚುವ ಹಂತದಲ್ಲಿದೆ. ನಮ್ಮ ಇಂದಿನ ಜನಾಂಗದವರಿಗೆ ಸರ್ಕಾರಿ ಕೆಲಸಗಳು ಬೇಕು, ಆದರೆ ಸರ್ಕಾರಿ ಶಾಲೆಗಳು ಬೇಡ. ನಿಜಕ್ಕೂ ಇದು ಅತ್ಯಂತ ವಿಷಾದನೀಯವಾದ ಸಂಗತಿ. ಇಷ್ಟಕ್ಕೂ ನಮ್ಮ ರಾಜ್ಯದಲ್ಲಿ ಸರ್ಕಾರಿ ಶಾಲೆಗಳಿಗೆ ಯಾಕಿಂತಹ ಪರಿಸ್ಥಿತಿ ಬಂತು ಎಂಬ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳಲು ಹೋದರೆ ಅದೆಷ್ಟೋ ಉತ್ತರಗಳು ಹೊರಬೀಳುತ್ತವೆ. ಮೊದಲನೆಯದಾಗಿ ಹೇಳಬೇಕೆಂದರೆ ನಮ್ಮ ಈಗಿನ ಪೋಷಕ ವರ್ಗದವರಿಗೆ ತಮ್ಮ ಮಕ್ಕಳು ಸೂಟು ಬೂಟು ಹಾಕಿಕೊಂಡು ಹಳದಿ ಬಣ್ಣದ ವ್ಯಾನ್ನಲ್ಲಿ ದಿನ ಬೆಳಗಾದರೆ ಹೋಗಬೇಕು, ಜೊತೆಗೆ ಬಾಯಿಯಲ್ಲಿ ಆಂಗ್ಲ ಭಾಷೆಯ ಪದಗಳು ನರ್ತನ ಮಾಡುತ್ತಿರಬೇಕು, ಆಗ ನಮಗೂ ಒಂದು ಘನತೆ ಗೌರವ ಎಂಬ ಹುಚ್ಚು ಕಲ್ಪನೆ ಇದೀಗ ಅವರ ಮನದಲ್ಲಿ ಬೇರು ಬಿಟ್ಟಿರುವ ಈ ಹುಚ್ಚು ಆಸೆಯೇ ಇಂದು ಹೆಮ್ಮರವಾಗಿ ಬೆಳೆದು ನಮ್ಮ ಮುಂದೆ ದೊಡ್ಡ ಸಮಸ್ಯೆಯಾಗಿ ನಿಂತಿರುವುದು ಎಂದರೆ ಅತಿಶಯೋಕ್ತಿ ಆಗಲಾರದು ಎನ್ನುವುದು ನನ್ನ ಅನಿಸಿಕೆ. ಇನ್ನು ಎರಡನೇದಾಗಿ ಹೇಳುವುದಾದರೆ ಸರ್ಕಾರಿ ಶಾಲೆಗಳಲ್ಲಿ ಕಾಲೇಜುಗಳಲ್ಲಿ ವಿದ್ಯಾರ್ಜನೆ ಸರಿಯಾಗಿ ನಡೆಯುತ್ತಿಲ್ಲ, ಪಾಠ ಪ್ರವಚನಕ್ಕೆ ಹೆಚ್ಚಿನ ಒತ್ತು ನೀಡುತ್ತಿಲ್ಲ, ಅಲ್ಲಿನ ಕಟ್ಟಡಗಳು ಚೆನ್ನಾಗಿಲ್ಲ, ವಿದ್ಯಾರ್ಥಿಗಳಿಗೆ ಬೇಕಾದ ಸವಲತ್ತು ಸೌಲಭ್ಯಗಳು ಇಲ್ಲ, ಸರಿಯಾದ ಕ್ಯಾಂಪಸ್ ಇಲ್ಲ, ಆಟ ಆಡಲು ಮೈದಾನವಿಲ್ಲ. ಇಂತಹ ತಪ್ಪು ಯೋಚನೆಗಳು, ಕಲ್ಪನೆಗಳು ಪೋಷಕರು ಹಾಗೂ ಇಂದಿನ ಮಕ್ಕಳ ತಲೆಯಲ್ಲಿ ಬಲವಾಗಿ ಬೇರೂರಿದೆ. ಇಂತಹ ಮನಸ್ಥಿತಿಯ ಪೋಷಕರಿಗೆ ಹಾಗೂ ಮಕ್ಕಳಿಗೆ ನಾನು ಹೇಳುವುದೇನೆಂದರೆ, ಕುಳಿತು ಪಾಠ ಕೇಳಲು ಕಟ್ಟಡ ಅಷ್ಟೊಂದು ಮುಖ್ಯವೇ? ಮನಸ್ಸಿದ್ದರೆ ಮಾರ್ಗ ಎಂಬ ಮಾತಿನಂತೆ ವಿದ್ಯಾರ್ಜನೆಗೆ ವಿದ್ಯಾರ್ಥಿಗಳಿಗೆ ಬೇಕಾಗಿರುವುದು ಕಲಿಯಬೇಕು ಎಂಬ ಹಠ, ಛಲ, ಮುಖ್ಯವಾಗಿ ಶ್ರದ್ಧೆ. ಅದೇ ಇಲ್ಲದ ವಿದ್ಯಾರ್ಥಿಗೆ ಸುಸ್ಥಿರವಾದ ಕಟ್ಟಡ ಇದ್ದರೂ ಒಂದೇ, ಇಲ್ಲದಿದ್ದರೂ ಒಂದೇ. ಇಂದಿಗೆ ಕೂಡ ಸಂಸ್ಕಾರವಂತ ಮಕ್ಕಳನ್ನ ರೂಪುಗೊಳಿಸುವುದು ಬಹುತೇಕ ಸರ್ಕಾರಿ ಶಾಲಾ ಕಾಲೇಜುಗಳು. ಓದಲೇಬೇಕು ಎಂಬ ಛಲ ಇರುವ ವಿದ್ಯಾರ್ಥಿ ಬೀದಿ ದೀಪದ ಅಡಿಯಲ್ಲಿ ಬೇಕಾದರೂ ಕೂತು ಓದಿ ಸಮಾಜದಲ್ಲಿ ಉನ್ನತ ಸ್ಥಾನಮಾನ ಗಳಿಸಿಕೊಳ್ಳುತ್ತಾನೆ. ಅದಕ್ಕೆ ಬಹುದೊಡ್ಡ ಉದಾಹರಣೆಯೇ ಸರ್ ಎಂ ವಿಶ್ವೇಶ್ವರಯ್ಯನವರು.
ಇನ್ನು ಮೂರನೆಯದಾಗಿ ಹೇಳಬೇಕೆಂದರೆ ಆಂಗ್ಲ ಭಾಷೆಯ ಮೇಲೆ ಇರುವ ಅತಿಯಾದ ಮೋಹ. ಇದನ್ನು ಸಂಪೂರ್ಣವಾಗಿ ತಪ್ಪೆಂದು ಕೂಡ ಹೇಳಲಾಗದು. ಯಾಕೆಂದರೆ ಇಂದಿನ ಈ ಯುಗದಲ್ಲಿ ಆಂಗ್ಲ ಭಾಷೆ ಎಲ್ಲಿ ಹೋದರೂ ಬೇಕಾಗುತ್ತದೆ ನಿಜ. ಹಾಗೆಂದ ಮಾತ್ರಕ್ಕೆ ಕನ್ನಡ ಭಾಷೆಯನ್ನು ತುಚ್ಛವಾಗಿ ನೋಡುವುದು, ಸರ್ಕಾರಿ ಶಾಲೆಗಳನ್ನು ಅವಹೇಳನ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ? ಇಂದು ನಮ್ಮ ದೇಶದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದು ಗಣ್ಯ ವ್ಯಕ್ತಿಗಳ ಸಾಲಿನಲ್ಲಿರುವ ಬಹುತೇಕ ಗೌರವಾನ್ವಿತರು ಯಾವುದು ಆಂಗ್ಲ ಮಾಧ್ಯಮದಲ್ಲಿ ಕಲಿತು ಖಾಸಗಿ ಶಾಲಾ ಕಾಲೇಜುಗಳಲ್ಲಿ ಓದು ಮುಗಿಸಿದವರಲ್ಲ, ಕನ್ನಡ ಮಾಧ್ಯಮದಲ್ಲೇ ಕಲಿತು ಸರ್ಕಾರಿ ಶಾಲೆಯಲ್ಲಿ ಓದು ಮುಗಿಸಿದವರು. ಇದಕ್ಕಿಂತ ದೊಡ್ಡ ಉದಾಹರಣೆಗಳು ಬೇಕೇ ನಮ್ಮ ಮನಸ್ಸು ಪರಿವರ್ತನೆಗೊಳ್ಳಲು? ಇನ್ನಾದರೂ ಸರ್ಕಾರಿ ಶಾಲೆಗಳ ಬಗ್ಗೆ ಇರುವ ತಪ್ಪು ತಿಳುವಳಿಕೆ, ಅವಹೇಳನಕಾರಿ ಮಾತುಗಳು ನಿಲ್ಲಲಿ. ದೇಶಕ್ಕೆ ಒಳ್ಳೆಯ ಪ್ರಜೆಗಳನ್ನು, ಸಮಾಜಕ್ಕೆ ಸಂಸ್ಕಾರವಂತ ಜನಸಾಮಾನ್ಯರನ್ನು ಕೊಡುವಂತಹ ಸರ್ಕಾರಿ ಶಾಲೆಗಳು ಹುಟ್ಟಲಿ, ಬೆಳೆಯಲಿ. ಇದಿಷ್ಟೇ ಈ ಲೇಖನದ ಆಶಯ. ಬಹುಶಃ ಈ ಲೇಖನದ ಒಂದು ಅವಶ್ಯಕತೆ ನಮ್ಮ ಇಂದಿನ ನಾವು ಈಗ ಏನು ಒಂದು ಜೀವಿತವನ್ನು ನಡೆಸ್ತಾ ಇದ್ದೀವೋ ಈ ಸಮಾಜಕ್ಕೆ ಅನಿವಾರ್ಯತೆ ಬಹಳಷ್ಟಿದೆ ಅನ್ನೋದು ನನ್ನ ಅನಿಸಿಕೆ. ಯಾಕಂತ ಹೇಳಿದರೆ ನಾನು ಈ ಒಂದು ಅನುಭವವನ್ನು ಎದುರಿಸಿದ್ದೀನಿ ಕೂಡ. ನಾನು ಓದ್ತಿರ್ಬೇಕಾದ್ರೆ ನನ್ನ ಹೈಸ್ಕೂಲ್ನಲ್ಲಿ ನಾನೊಂದು ಎಕ್ಸಿಬಿಷನ್ಗೆ ಹೋಗಿದ್ದೆ. ಅದು ಕೂಡ ಖಾಸಗಿ ಕಾಲೇಜಲ್ಲಿ, ನಮ್ಮ ದಕ್ಷಿಣ ಕನ್ನಡದಲ್ಲಿ ಬಹಳ ಹೆಸರುವಾಸಿಯಾದಂತಹ ಖಾಸಗಿ ಕಾಲೇಜು. ಆದರೆ ಅಲ್ಲಿನ ಒಬ್ಬರು ಅಧ್ಯಾಪಕರು ಹೇಳಿದ ಮಾತು ನನ್ನ ತಲೆಯಲ್ಲಿ ಇವತ್ತಿಗೂ ಕೂಡ ಹಾಗೆಯೇ ಕೂತಿದೆ. ಅದೇ ಒಂದು ನಡೆದಂತಹ ಘಟನೆ ಇವತ್ತು ನಾನು ಈ ಲೇಖನವನ್ನು ಬರೆಯೋದಕ್ಕೆ ಸಹಾಯ ಮಾಡಿದೆ. ಅವರು ಇಂಗ್ಲೀಷ್ನಲ್ಲಿ ಹೇಳಿದರು, ಬಹುಶಃ ಅವರು ಅಂದುಕೊಂಡಿದ್ದರು ಸರ್ಕಾರಿ ಶಾಲೆಯ ಮಕ್ಕಳಿಗೆ ಇಂಗ್ಲೀಷ್ ಬರೋದಿಲ್ಲ ಅಂತ. ಆದರೆ ಅವರಿಗೆ ಗೊತ್ತಿಲ್ಲ, ಅತಿ ಹೆಚ್ಚು ಮಾರ್ಕ್ಗಳನ್ನು ಅಥವಾ ಒಂದು ಸಮಾಜದಲ್ಲಿ ಘನತೆಯಿಂದ ಬಾಳ್ತಾ ಇರೋದು ಸರ್ಕಾರಿ ಶಾಲೆಯ ಮಕ್ಕಳೇ ಅಂತ. ಅವ್ರು ಹೇಳಿದೇನೆಂದರೆ, ಇವರು ಕನ್ನಡ ಮೀಡಿಯಂನವರು, ಬಂದಿರೋದು ಸರ್ಕಾರಿ ಶಾಲೆಯಿಂದ, ನೀವೇನು ತಪ್ಪಾಗಿ ಹೇಳಿದರೂ ಕೂಡ ಅವರಿಗೆ ಅರ್ಥ ಆಗೋದಿಲ್ಲ, ವರಿ ಮಾಡ್ಕೋಬೇಡಿ ಅಂದರು ಇಂಗ್ಲೀಷಲ್ಲಿ ಅವರ ವಿದ್ಯಾರ್ಥಿಗಳಲ್ಲಿ. ಬಟ್ ಅಲ್ಲಿ ಸೈನ್ಸಿದ್ದು ಎಕ್ಸಿಬಿಷನ್ ನಡೀತಾ ಇತ್ತು, ನಾವೆಲ್ಲ ಲೈನಲ್ಲಿ ನೋಡ್ತಾ ಬಂದಿದ್ದೀವಿ. ನನಗೆ ಅದು ಕೇಳಿಸಿದೆ, ಅದು ನನಗೆ ಗೊತ್ತಾಗಿದೆ ಕೂಡ. ಬಟ್ ನಾನಲ್ಲಿ ಏನು ರಿಯಾಕ್ಟ್ ಮಾಡಿಲ್ಲ, ರಿಯಾಕ್ಟ್ ಮಾಡುವಂತಹ ವಯಸ್ಸು ಕೂಡ ಅದಲ್ಲ. ಅದು ಇವತ್ತಿಗೆ ನನಗೆ ಅದು, ನಾನು ಒಂದು ಬರವಣಿಗೆ ಕಾಲಿಟ್ಟ ಮೇಲೆ, ಈ ಎಲ್ಲ ಒಂದು ಬರವಣಿಗೆ ಕಾಲಿಟ್ಟ ಮೇಲೆ ನಾವು ಬರಹಗಾರರಂತ ಗುರುತಿಸಿಕೊಂಡ ಮೇಲೆ ಸಮಾಜದಲ್ಲಿ ಆಗುವಂತಹ ಪ್ರತಿಯೊಂದು ಮೂಲೆ ಮೂಲೆಯಲ್ಲಿ ಯಾವ ವಿಷಯ ಏನು ನಡೀತಿದೆಯೋ ಅದನ್ನೆಲ್ಲ ನಾವು ನೋಡ್ತೀವಿ. ನಮಗೆ ಅದೇ ನಮ್ಮನ್ನು ಬರೆಯೋದಕ್ಕೆ ಪ್ರೇರಣೆ ಮಾಡುವಂತಹದ್ದು. ಈಗ ನನಗೆ ಅದೆಲ್ಲ ರೀಕಾಲ್ ಆಗ್ತಿದೆ. ಯಾಕೆ ಅಷ್ಟೊಂದು ಅಸಡ್ಡೆಯೋ ಸರ್ಕಾರಿ ಕಾಲೇಜ್ ಮೇಲೆ, ಶಾಲೆಗಳ ಮೇಲೆ ಅಂತ ನನಗೆ ಇವತ್ತಿಗೂ ಕೂಡ ಅದು ಗೊತ್ತಿಲ್ಲ. ಅದೇ ಹೇಳಿದ್ನಲ್ವ, ಅತಿಯಾದ ವ್ಯಾಮೋಹ ಅಂತ ಅಷ್ಟೇ.
ಇನ್ನಾದರೂ ಕೂಡ ಸರ್ಕಾರಿ ಶಾಲೆಗಳು ಬೆಳೆಯಲಿ, ಜಾಸ್ತಿ ಮಕ್ಕಳನ್ನ ಅದು ತನ್ನತ್ತ ಸೆಳೆಯಲಿ ಅಂತ ನಾನು ಅಷ್ಟೇ ಹೇಳ್ಕೊಳ್ತೀನಿ. ಸರ್ಕಾರಿ ಶಾಲೆ ಕಾಲೇಜಲ್ಲಿ ಯಾವುದೇ ತರಹದ ಒಂದು ಕೆಡುಕಾಗಲಿ ಅಥವಾ ನಿಮ್ಮ ಮಕ್ಕಳಿಗೆ ವಿದ್ಯಾರ್ಜನೆಗೆ ಬೇಕಾದ ಸೌಲಭ್ಯ ಆಗಲಿ ಇಲ್ಲ ಅಂತ ಹೇಳಿಲ್ಲ. ಓದುವ ಮನಸ್ಸಿದ್ರೆ ಖಂಡಿತ ಅಲ್ಲಿ ಸರಸ್ವತಿ ಒಲಿತಾಳೆ ಅಷ್ಟೇ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ದವರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾಕಂತ ಹೇಳಿದರೆ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ಅದು ಸಪೋರ್ಟ್ ಕೊಟ್ಟ ಹಾಗಾಗುತ್ತೆ. ಮುಂದೆ ಒಳ್ಳೊಳ್ಳೆ ಕತೆಗಳನ್ನು ಬರೆಯೋದಕ್ಕೆ ನಮಗೆ ಅದೊಂದು ಉತ್ತೇಜನವನ್ನು ಕೊಡುತ್ತೆ. ಬಟ್ ಜಾಸ್ತಿ ವ್ಯೂವರ್ಸ್ ಏನು ಮಾಡ್ತಾರೆ ಅಂದರೆ ನೋಡ್ತಾರೆ, ಹೇಗಿದ್ರೂ ಸಬ್ಸ್ಕ್ರೈಬ್ ಮಾಡಿ ನೋಡ್ಬೇಕಂತಿಲ್ಲ ಅಲ್ವಾ, ಅವರಿಗೆ ಗೊತ್ತೂ ಆಗೋದಿಲ್ಲ ನಾವು ಮಾಡಿದ್ದೀವೇ ಇಲ್ವಾ ಅಂತ ಹೇಳಿ ಅಂದ್ಕೊಂಡು ಏನು ಮಾಡ್ತಾರೆ, ವಿಡಿಯೋ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡೋದಿಲ್ಲ. ಬಟ್ ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ, ಸಪೋರ್ಟ್ ಮಾಡೋದ್ರಿಂದ ಕಲ್ಕೊಳ್ಳುವಂತಹದ್ದು ಏನಿಲ್ಲಲ್ಲ. ದಯವಿಟ್ಟು ಚಾನಲ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವಾರ ಆದ ನಂತರ ಹೊಸ ಕತೆಗಳು ನಿಮ್ಮ ಮುಂದೆ ಬರುತ್ತೆ. Thank you. ಹಾಗೆ ಆರ್ಟಿಕಲ್ ಬಗ್ಗೆ ಅನಿಸಿಕೆ ಹೇಳೋದನ್ನು ಮರಿಬೇಡಿ. ಇಲ್ಲಿ ತನಕ ನನ್ನ ಕತೆಗಳನ್ನು ಕೇಳಿದ್ದೀರಾ, ಆರ್ಟಿಕಲ್ ನೀವು ಕೇಳಿಲ್ಲಲ್ವಾ, ಅದಕ್ಕೋಸ್ಕರ ಈ ಆರ್ಟಿಕಲ್. ಧನ್ಯವಾದಗಳು.